ಪದ್ಧತಿ ಥರ ಅನುಸರಿಸ್ಕೊಂಡು ಬಂದ್ಬಿಟ್ಟಿದ್ದೀವಿ. ನಾವು ಜೋಡಿ ಬಂತು, ಬಾಗ್ಲಲ್ಲಿ ನಿಂತಿದ್ದಾರೆ, ಬಲಗಾಲಿಟ್ಟು ಒಳಗಡೆ ಬಾರಮ್ಮ, ನಿನ್ನಿಂದಾಗಿ ನನ್ನ ಮನೆ ಬೆಳಕಾಗಬೇಕು, ಬದುಕು ಬಂಗಾರ ಆಗಬೇಕು. ಹಾಗೆ ಇದ್ದರೆ ಖಂಡಿತವಾಗ್ಲೂ ಒಳ್ಳೆಯದು. ಆದರೆ ವ್ಯತಿರಿಕ್ತವಾದಂತಹ ಬದಲಾವಣೆಯನ್ನು ಅದೇ ಮನೆ ಕಾಣುತ್ತೆ ಅನ್ನೋದಾದರೆ ವ್ಯತ್ಯಾಸ ಎಲ್ಲಾಯಿತು ಗುರುಗಳೇ?
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇದು ವಿಚಾರ ತುಂಬ ಹಳೇದು.
ಹ್ಞೂ ಹ್ಞೂ ಹ್ಞೂ
ಸೊ ಇವತ್ತಿಂದಲ್ಲ, ಆವಾಗಿಂದ ನಡ್ಕೊಂಡೇ ಬಂದಿದೆ, ಈಗಲೂ ಕೂಡ ಅದೇ ಮುಂದುವರಿತಾ ಇದೆ.
ಹ್ಞೂ
ಆದರೆ ಇದಕ್ಕೆ ಒಂದು ಬಲವಾದ ಒಂದು ಸರಿಯಾದ ವಿಚಾರ ಬೇಕು.
ಹ್ಞೂ
ಏನು ಇದರಲ್ಲಿ ಎಷ್ಟು ಸತ್ಯ ಇತ್ತು ಇದೆ, ಇದು ವ್ಯತ್ಯಾಸ ತಿಳ್ಕೋಬೇಕು.
ಹ್ಞೂ
ಇತ್ತು ಸತ್ಯ, ಇದೆ ಆಗ್ತಾ ಇಲ್ಲ,
ಹ್ಞೂ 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 ಮಹತ್ವ ಕಳ್ಕೊಂಡ್ಬಿಟ್ಟಿದೆ,
ಕಳ್ಕೊಂಡ್ಬಿಟ್ಟಿದೆ. ಇದಕ್ಕೆ ಕಾರಣ ಏನು ಅಂತಕ್ಕಂಥದ್ದು ನಾವು ತಿಳ್ಕೊಬೇಕಷ್ಟೆ.
ಹಾಂ
ಅದು ತಿಳ್ಕೊಳಕ್ಕೆ ಹೋಗಿಲ್ಲ ನಾವು, ಹಿಂದಿನಿಂದ ಮಾಡಿದ್ದಾರೆ, ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗೋಣ.
ಹಾಂ ಹ್ಞೂ ಹ್ಞೂ
ಅದು ಒಳ್ಳೆಯದು ಕೆಟ್ಟದ್ದು ಸಿಗೋಲ್ಲ.
ಅಂದರೆ ಪದ್ಧತಿಯಲ್ಲಿ ಶಕ್ತಿ ಅನ್ನೋದಿದೆ,
ಈ ಹಂಡ್ರೆಡ್ ಪರ್ಸೆಂಟ್ ಇದೆ, ಈಗಿಲ್ಲ, ಇವಾಗಿಲ್ಲ.
ಹ್ಞೂ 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 ಹ್ಞೂ
ನಾವು ಒಂದು ಏನು ತಿಳ್ಕೊಂಡಿರ್ತೀವೋ ಅದನ್ನು ಹಾಗೆಯೇ ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅದು ಸರಿ ತಪ್ಪು ಪ್ರಶ್ನೆ ಇಲ್ಲ, ಅವ್ರು ಹೇಳಿದರೆ ನಾವು ಮಾಡಬೇಕಷ್ಟೆ.
ಹ್ಞೂ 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 ಹ್ಞೂ
ಇದಕ್ಕೆ ಒಂದು ದೊಡ್ಡ ಒಂದು ವಿಚಾರ ಏನಪ್ಪ ಅಂತಂದರೆ, ಇವತ್ತು ಬಲಗಾಲಿಟ್ಟು ಹೊಳಗೆ ಬಾಮ್ಮ ಅನ್ನೋ ಬದಲು ಬಲಗಾಲಿಟ್ಟು ಹೊರಗೆ ಹೋಗಮ್ಮ, ಆ ಮಟ್ಟಕ್ಕೆ ಬಂದಿದೆ.
ಹ್ಞೂ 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 ಹೌದು ಹೌದು, ಪರಿಸ್ಥಿತಿ ಬದಲಾಗಿದೆ.
ಹೌದಲ್ಲ?
ಹೌದು.
ಒಳಗೆ ಬಾ ಅಲ್ಲ, ಹೊರಗೋಗು ಅನ್ನೋ ಮಟ್ಟಕ್ಕೆ ಬಂದಿದೆ.
ಹ್ಞೂ
ಇದಕ್ಕೆ ಒಂದು ವಿಷಯ ಹೇಳಬೇಕಂದ್ರೆ, ಕಾಯಿಲೆ ಅಂತಕ್ಕಂಥದ್ದಕ್ಕೆ ಸಾಧ್ಯವಾದಷ್ಟು ಮಟ್ಟಕ್ಕೆ ಔಷಧಿಗಳಿದೆ,
ಹ್ಞೂ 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 ಹ್ಞೂ
ಇದಕ್ಕೆ ಔಷಧಿ ಇಲ್ಲ.
ಹ್ಞೂ
ಈ ವಿಚಾರಕ್ಕೆ ಔಷಧಿ ಇಲ್ಲ.
ಹ್ಞೂ
ಏನದು ಔಷಧಿ ಇಲ್ಲ? ಯಾಕೆ ಆ ಥರದ್ದು? ಮದುವೆ ಅನ್ನೋ ಒಂದು ಶಬ್ದಕ್ಕೆ ಔಷಧಿ ಇಲ್ಲದೆ ಇರತಕ್ಕಂಥ ಒಂದು ರೋಗ ವ್ಯಾಪಿಸ್ಕೊಂಡ್ಬಿಟ್ಟಿದೆ.
ಹ್ಞೂ
ಮದುವೆ ಅನ್ನೋ ಒಂದು ಶಬ್ದಕ್ಕೆ
ಹ್ಞೂ
ಆ ರೋಗ ವ್ಯಾಪಿಸ್ಕೊಂಡಿದೆ. ಯಾವುದು ಅಂದರೆ, ನಂಬರ್ ಒನ್ ವಿಚ್ಛೇದನ,
ಹ್ಞೂ ಹೌದು.
ನಂಬರ್ ಟೂ ಕೊಲೆ.
ಹ್ಞೂ
ಇದು ಇದು ಎರಡು ಬಿಟ್ಟು ಬೇರೆ ಏನೋ ನಡೀತಾ ಇದೆಯಮ್ಮ? ಇದು ಎರಡೇ ನಡೀತಾ ಇರೋದು ಇವಾಗ.
ನಿಜ ನಿಜ.
ಈಗ ಇದು ಏನು ಅರ್ಥ ಇದೆ? ಬಲಗಾಲಿಟ್ಟು ಬಾ ಅಂತ ಕರ್ಕೊಂಡಿದ್ದೇನು, ಮಾಡಿದ ಕೆಲಸ ಏನು, ಯಾರು ತಪ್ಪು ಅಂತ ಹೇಳ್ಬೋದು ಇವಾಗ?
ಹ್ಞೂ ಹ್ಞೂ
ಮದುವೆನೇ ತಪ್ಪ, ಒಳಗೆ ಬಾ ಅಂತ ಕರೆದಿದ್ದು ತಪ್ಪ, ಹೆಣ್ಣು ಅಂತ ನಂಬಿದ ತಪ್ಪ, ಏನು ಅಂತ ತಗೊಳ್ಳೋದು?
ಹ್ಞೂ ಹ್ಞೂ
ಯಾವುದಕ್ಕೂ ನಮ್ಗೆ ಉತ್ತರನೇ ಸಿಗಲ್ಲ.
ಹ್ಞೂ
ಈ ಸತ್ಯವನ್ನು ಅರ್ಥ ಮಾಡ್ಕೋಬೇಕು ಅಂತಕ್ಕಂತಹ ಒಂದು ವಿಚಾರ ಇವತ್ತು ವಿವರಣೆಯಾಗಿ ಹೇಳೋಣ.
ಹ್ಞೂ ಹ್ಞೂ ಹ್ಞೂ
ಇದನ್ನು ನಾವು ತಿಳ್ಕೊಂಡಿರೋದಕ್ಕೆ ನಾವು ಎಲ್ಲಿ ಎಡವುತ್ತಾ ಇದ್ದೀವಿ, ಎಲ್ಲಿ ಎಡವಿದ್ದೀವಿ ಅನ್ನೋ ಸತ್ಯವನ್ನು ಇಟ್ಟಾಗ ಆವಾಗ ಅರ್ಥ ಆಗತ್ತೆ. ಹಾಗಿರಬೇಕಾದ್ರೆ ಒಂದು ಪ್ರಶ್ನೆ ಬರುತ್ತೆ, ಬಲಗಾಲಿಟ್ಟು ಹೊಳಗ ಬಾ ಅಂದಮೇಲೆ ಒಳ್ಳೇದಾಗತ್ತೆ ಅಂತಕ್ಕಂಥ ಒಂದು ವಿಚಾರಕ್ಕೆ ಅದಕ್ಕಮ್ಮ ನೀನೇ ಉತ್ತರ ಹೇಳ್ಬಿಟ್ಟಿದ್ಯಾ.
ಹ್ಞೂ
ಏನು? ಒಳ್ಳೆಯ ಹೃದಯವಂತಳಾಗಿ, ಒಳ್ಳೆಯ ಸಂತಾನಕ್ಕಾಗಿ, ಒಳ್ಳೆಯ ವಿವಾಹ ಸಂಬಂಧಕ್ಕಾಗಿ ಗಟ್ಟಿತನವನ್ನು ಕೊಡುವಂತಹ ಒಂದು ಮನೆಗೆ ನೀನು ಪ್ರವೇಶ ಮಾಡಬೇಕು ಅಂತ ಹೇಳಿ ಲಕ್ಷ್ಮೀ ಸ್ವರೂಪ ಬರ್ಮಾಡ್ಕೊಳ್ತಕ್ಕಂಥ ಒಂದು ಪದ್ಧತಿ.
ಹ್ಞೂ ಹ್ಞೂ ಹ್ಞೂ
ಈಗ ನೀನು ಹೇಳ್ದಂಗೆ ಬತ್ತಿದಂಗೆ ವಿಲನ್ ಆಗ್ಬಿಟ್ರೆ
ಹ್ಞೂ
ಯಾರು ತಪ್ಪು?
ಹೌದು.
ಈಗ ಇಲ್ಲಿ ನಾವು ಒಂದು ತಗೋಬೇಕಾಗತ್ತೆ, ಶಾಸ್ತ್ರ ಕೇಳೋದು, ಜ್ಯೋತಿಷ್ಯ ಕೇಳೋದು, ಕುಂಡಲಿ ಕೇಳೋದು, ಇದೆಲ್ಲ ಲೆಕ್ಕಾಚಾರ ಹಾಕ್ಕೊಂಡೇ ಮದುವೆ ಮಾಡ್ಕೊಳ್ತಾ ಇದೀವಿ ನಾವು.
ಹ್ಞೂ
ಅದು ಹಿಂದಿನಿತ್ತು, ಈಗಲೂ ಇದೆ.
ಹ್ಞೂ
ಆದರೆ ಒಂದು ದುಃಖಕರವಾದ ಸಂಗತಿ ಅಂತ ನಾವಿಲ್ಲಿ ಮಾತಾಡಬೇಕಾಗತ್ತೆ.
ಹ್ಞೂ
ಏನದು ಅಂತಕ್ಕಂಥದ್ದು ನಾವು ತಿಳ್ಕೊಂಡು ಹೇಳ್ತಾ ಇರ್ತಕ್ಕಂಥದ್ದೇ ತಪ್ಪಾಗಿರುವ ಕಾರಣ, ತಿಳಿದವರು
ಹ್ಞೂ ಹ್ಞೂ ತಿಳಿಸಿರೋದೇ ತಪ್ಪು, ಹ್ಞೂ
ಆ ತಿಳಿಸ್ತಾ ಇರೋದೇ ತಪ್ಪಾಗಿದೆ. ಈಗ ಆ ತಪ್ಪು ಪಾಪ ಮಾಮೂಲಿ ಎಲ್ಲ ಜನಗಳು ಅನುಭವಿಸ್ತಾ ಇದ್ದಾರೆ. ಈ ವ್ಯತ್ಯಾಸ ಯಾವಾಗ ಸರಿ ಮಾಡ್ಕೋಬೇಕು ಅಂದರೆ ಹೇಳೋರು ಚೇಂಜ್ ಆಗಲ್ಲ, ಅವ್ರು ಅದನ್ನೇ ಹೇಳೋದು ಅಷ್ಟೇ.
ಹ್ಞೂ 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 ಮಾಡಿ ಅಷ್ಟೇ ಹ್ಞೂ
ನಮ್ಗೆ ಗೊತ್ತಿರೋದಿದು, ಇಲ್ಲಿರೋದಿದು, ಇದರಲ್ಲಿದೆ ಇದರಲ್ಲಿದೆ, ದಾಖಲಾತಿ ಕೊಡ್ತೀನಿ ಹೇಳ್ತಾರೆ.
ಹ್ಞೂ
ದಾಖಲಾತಿ ಕೊಟ್ಟು ಸರಿ, ನೀವು ಹೇಳಿ ಸರಿ, ಈ ದುರಂತ ಕಾರಣ ಏನು ಅಂದ್ರೆ ಅವ್ರದ್ದು ಉತ್ತರ ಇಲ್ಲ.
ನಿಜ ನಿಜ. ಹ್ಞೂ
ಮತ್ತು ಎಲ್ಲೋ ಕೇಳೋದು ಹಾಗಾದರೆ ಇವರ ಹಾಂ ಇವ್ರು ಕೇಳಿದ್ದನ್ನು ನಾವು ಮಾಡಿ ನಂಬ್ಕೊಂಡು ಮಾಡಿದ್ದೀವಿ.
ಹ್ಞೂ ಆರು ತಿಂಗಳು ಬಾಳ್ತಾ ಇಲ್ಲ ಈಗ.
ರಿವರ್ಸ್ ಹೋಗಿ ಯಾಕೆ ಹಿಂಗಾಯ್ತು ಅಂದರೆ ಇದು ನಮಗೆ ಗೊತ್ತಿಲ್ಲ ಅಂತ ಕೈ ಚೆಲ್ಬಿಟ್ರೆ ಹೋಗೋದೆಲ್ಲಿಗೆ?
ಹ್ಞೂ ಹ್ಞೂ
ಹೌದಲ್ಲ? ಮತ್ತು ಎಂಥ ಜೀವನ ಇದು, ಏನು ನಂಬೋದಂಗಾದ್ರೆ ಯಾರನ್ನು ಕೇಳೋದು?
ಹ್ಞೂ ಹ್ಞೂ ಹ್ಞೂ
ಇದು ಪ್ರತಿಯೊಬ್ಬರು ಯೋಚನೆ ಮಾಡ್ತಕ್ಕಂಥ ಸಂಗತಿ. ಜೊತೆಗೆ ಇದು ಒಂದು ಪರಿವರ್ತನೆ ಮಾಡಬೇಕು ಅಂತ ಯಾಕೆ ನಮ್ಮ ಜನಗಳಲ್ಲಿ ಬರ್ತಾ ಇಲ್ಲ ಅನ್ನೋದೇ ಒಂದು ಪ್ರಶ್ನೆ.
ಹ್ಞೂ
ನಾವು ಯಾರು ಬೇರೆನ ದೂಷಿಸಿದ್ರೆ ಅರ್ಥ ಇಲ್ಲ. ಯಾಕೆ ಅಂದರೆ ಕಾನೂನು ಸರಿ ಇಲ್ಲ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ದೇವ್ರು ಸರಿ ಇಲ್ಲ, ಧರ್ಮ ಸರಿ ಇಲ್ಲ, ಅಮ್ಮ ಎಲ್ಲ ಹೇಳಿದ್ರೆ ಯಾವುದೂ ಸರಿ ಇಲ್ಲ. ಫಸ್ಟ್ ಆಫ್ ಆಲ್ ನಾವೇ ಸರಿ ಇಲ್ಲ.
ಹಣೆ ಬರಹ ಅಂದ್ಬಿಡ್ತಾರೆ.
ತಪ್ಪಿಸ್ಕೊಳ್ಳೋದು ತಪ್ಪಿಸ್ಕೊಳ್ಳೋದು ಇಲ್ಲ ಹಣೆ ಬರ ಇಲ್ಲ ದೇವರು.
ಹೌದು ಹೌದು ಹೌದು.
ಏಕೆಂದರೆ ಏನು ಮಾತಾಡಿದ್ರೆ ಎಷ್ಟು ಹೇಳಿದ್ರು ಕೇಳಿಸ್ಕೊಳ್ಳೋದು ಅಂತ ಎರಡೇ ಜಾಗ, ಇನ್ನು ಮಿಕ್ಕದೆಲ್ಲ ರಿವರ್ಸ್ ಆಗುತ್ತೆ.
ಹ್ಞೂ ಹೌದು, ಪ್ರತಿಕ್ರಿಯೆ ಇರುತ್ತೆ.
ಹಾಂ, ಅದಕ್ಕೋಸ್ಕರ ಅದನ್ನು ಈ ರೀತಿಯಾಗಿ ಮಾಡ್ಕೊಂಡಿರ್ತಕ್ಕಂತಹ ಒಂದು ತಪ್ಪು ಯಾವುದು ಅಂತ ನಾವು ತಿಳ್ಕೊಂಡು ಅದನ್ನು ಬದಲಾವಣೆ ಆಗಬೇಕು ಅಂತಕ್ಕಂಥದ್ದೇ ನಮ್ಮ ಕಾರ್ಯಕ್ರಮದ ಉದ್ದೇಶ.
ಹ್ಞೂ.